ನಮಸ್ಕಾರ, Ashwa Healthಗೆ ಸ್ವಾಗತ. ನಾನು ಲಕ್ಷ್ಮಿ ಬಾಗಲಕೋಟಿ. ಅನ್ನ ತಿನ್ನುವುದರಿಂದ ತೂಕ ಹೆಚ್ಚಾಗುತ್ತಾ ಅಥವಾ ಇಲ್ವಾ ಅನ್ನೋದು ತುಂಬಾ ಜನರಲ್ಲಿರುವಂತಹ ಪ್ರಶ್ನೆ. ಕೆಲವರು ಅನ್ನ ತಿನ್ನುವುದರಿಂದ ಹೊಟ್ಟೆ ತುಂಬುತ್ತೆ ಅಂತ ಹೇಳಿದ್ರೆ, ಇನ್ನು ಕೆಲವರು ಅನ್ನ ತಿನ್ನುವುದರಿಂದ ಬೊಜ್ಜು ಬರುತ್ತೆ ಅಂತ ಹೇಳ್ತಾರೆ. ನಿಜಕ್ಕೂ ಅನ್ನ ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದಾ ಇಲ್ವಾ ಅಂತ ನಾವು ಹೇಳ್ತೇವೆ. ಮಿಸ್ ಮಾಡ್ದ ಈ ಸ್ಟೋರಿಯನ್ನ ನೋಡಿ. ಅನ್ನ ತಿನ್ನುವುದರಿಂದ ತೂಕ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ, ಆದ್ರೆ ರಾತ್ರಿಯಲ್ಲಿ ಮಾತ್ರ ಅನ್ನ ತಿನ್ನೋದ್ರಿಂದ ತೂಕ ಕಡಿಮೆ ಆಗುತ್ತೆ ಅಂತಾನೂ ಸಹ ಹೇಳೋದನ್ನ ನಾವೆಲ್ಲ ಕೇಳಿರ್ತೀವಿ ಅಲ್ವಾ? ಇನ್ನು ಕೆಲವರು ನಮ್ಮ ಊಟದಿಂದ ಅನ್ನವನ್ನ ತೆಗೆದು ಹಾಕ್ಬಿಟ್ರೆ ತೂಕ ಕಡಿಮೆ ಆಯ್ತು ಅಂತ ಹೇಳ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಇರೋರಿಗೆ ಇದು ಸತ್ಯನಾ ಏನು ಅನ್ನೋದನ್ನ ಹೇಳ್ತೀವಿ ಕೇಳಿ. ತೂಕ ಹೆಚ್ಚಾಗಲು ಅನ್ನ ಮಾತ್ರ ಕಾರಣವಲ್ಲ ಎಂದು ವೈಜ್ಞಾನಿಕ ಅಧ್ಯಯನಗಳು ತೋರಿಸುತ್ತವೆ. 2013ರಲ್ಲಿ ಜರ್ನಲ್ ಆಫ್ ಒಬೆಸಿಟಿಯಲ್ಲಿ ಪ್ರಕಟವಾದ ಸಂಶೋಧನೆಯ ಪ್ರಕಾರ ತೂಕ ಹೆಚ್ಚಾಗುವುದು ಊಟದ ಸಮಯದಿಂದಲ್ಲ, ಬದಲಾಗಿ ನಾವು ಸೇವಿಸುವ ಕ್ಯಾಲೋರಿಗಳು ಮತ್ತು ನಾವು ಅವುಗಳನ್ನ ಬೇಯಿಸುವ ವೇಗದಿಂದ ಅಂತ ಹೇಳ್ತಾರೆ. ಒಂದು ಕಪ್ ಬೇಯಿಸಿದ ಅನ್ನದಲ್ಲಿ ಸುಮಾರು 200 ಕ್ಯಾಲೋರಿಗಳು ಜೊತೆಗೆ 45 ಗ್ರಾಂ ಕಾರ್ಬೋಹೈಡ್ರೇಟ್ಗಳಿವೆ. ನೀವು ಹೆಚ್ಚು ಅನ್ನವನ್ನು ತಿಂದು ದೈಹಿಕ ಚಟುವಟಿಕೆಯನ್ನು ಕಡಿಮೆ ಮಾಡಿದರೆ ನಿಮ್ಮ ತೂಕ ಹೆಚ್ಚಾಗಬಹುದು. ಅನ್ನವನ್ನು ಹೇಗೆ ತಿನ್ಬೇಕು ಅಂತ ಕೇಳ್ತೀರಾ ಅಲ್ವಾ? ಅನ್ನದ ಪ್ರಮಾಣವನ್ನು ಅರ್ಧ ಕಪ್ನಿಂದ ಒಂದು ಕಪ್ಗೆ ಸೀಮಿತಗೊಳಿಸಿ. ಅನ್ನದೊಂದಿಗೆ ಬೇಳೆ, ಪನ್ನೀರ್, ಪ್ರೋಟೀನ್ ಇರೋ ಆಹಾರವನ್ನ ಸೇವಿಸಿ. ಬಿಳಿ ಅಕ್ಕಿಯ ಬದಲಿಗೆ ಕಂದು ಅಥವಾ ಕೆಂಪು ಅಕ್ಕಿಯನ್ನ ತಿನ್ನುವುದರಿಂದ ಮಧುಮೇಹದ ಕಡಿಮೆ ಮಾಡುತ್ತದೆ. ಇನ್ನು ಹೇಳುವುದಾದರೆ ಅನ್ನ ತಿನ್ನುವುದರಿಂದ ತಕ್ಷಣ ಬೊಜ್ಜು ಬರುವುದಿಲ್ಲ. ಸರಿಯಾದ ಪ್ರಮಾಣದಲ್ಲಿ ಮತ್ತು ಸಮತೋಲಿತ ಆಹಾರದಲ್ಲಿ ಸೇವಿಸಿದರೆ ಅಕ್ಕಿ ಆರೋಗ್ಯಕ್ಕೆ ಹಾನಿಕಾರಕವಲ್ಲ. ಅನ್ನ ತಿನ್ನುವುದರಿಂದ ಆಗುವ ಪ್ರಯೋಜನಗಳು ಅಷ್ಟೇ ಅಲ್ಲ, ಅನ್ನ ರಕ್ತದಲ್ಲಿನ ಸಕ್ಕರೆಯನ್ನು ಉತ್ತೇಜಿಸುತ್ತದೆ, ಜೊತೆಗೆ ಬೇಗ ಹಸಿವನ್ನು ಸಹ ಉಂಟು ಮಾಡುತ್ತದೆ. ಕೊಬ್ಬು ಮುಕ್ತ ಜೊತೆಗೆ ಕೊಲೆಸ್ಟ್ರಾಲ್ ವಿಷಯಕ್ಕೆ ಬಂದಾಗ ಅನ್ನ ಒಂದು ಉತ್ತಮ ಆಯ್ಕೆ ಎನ್ನಲು ಅಡ್ಡಿ ಇಲ್ಲ. ಆದ್ರೆ ಅನ್ನವನ್ನು ಬಿಡಲು ಮನಸ್ಸೇ ಇಲ್ಲ, ತೂಕವೂ ಹೆಚ್ಚಾಗಬಾರ್ದು ಎನ್ನುವ ಆಸೆ ನಿಮ್ಮದಾಗಿದ್ರೆ ಅದಕ್ಕೂ ದಾರಿ ಇದೆ. ಅನ್ನವನ್ನು ಖಂಡಿತ ತಿನ್ನಿ, ಆದ್ರೆ ಮಿತಿ ಇರಲಿ. ಹಾಗಾದ್ರೆ ಅನ್ನ ತೂಕ ಹೆಚ್ಚದ ರೀತಿಯಲ್ಲಿ ತಿನ್ನಲು ಒಂದಲ್ಲ ತುಂಬಾ ವಿಧಾನಗಳಿದಾವೆ. ಅವುಗಳು ಯಾವುವು ಅಂತ ನೋಡ್ತಾ ಹೋಗೋಣ. ಅಧಿಕ ಸಾಂಬಾರ್, ಕಡಿಮೆ ಅನ್ನ. ತೂಕ ಹೆಚ್ಚಿಸಿಕೊಳ್ಳಲು ಇಷ್ಟವಿಲ್ಲದಿದ್ದರೆ ಅನ್ನವನ್ನು ನಿಮ್ಮ ಊಟದ ತಟ್ಟೆಯಲ್ಲಿ ಒಂದು ಭಾಗ ಅನ್ನ, ಇನ್ನೊಂದು ಭಾಗ ಸಾಂಬಾರ್ ಅಥವಾ ದಾಲ್, ಒಂದು ಭಾಗ ಸಲಾಡ್ ಇರಲೇಬೇಕು. ಇಷ್ಟೇ ಅಲ್ಲ, ಅನ್ನಕ್ಕೆ ಯಾವುದೇ ಬೇಳೆಯನ್ನು ಹಾಕಿ ಮಾಡಿದ್ದ ಖಾದ್ಯದಲ್ಲಿ ಅತ್ಯಧಿಕ ಪ್ರೋಟೀನ್ ಮತ್ತು 9 ಪ್ರಮುಖ ಅಮಿನೋ ಆಮ್ಲಗಳಿರುತ್ತವೆ. ಅದಕ್ಕೆ ನಮ್ಮ ದೇಸಿ ಕಿಚಡಿಗೆ ಅಷ್ಟೊಂದು ಬೆಲೆ. ಕಿಚಡಿಗೆ ನಿಮ್ಮಿಷ್ಟದ ರೈತ, ಉಪ್ಪಿನಕಾಯಿ, ತುಪ್ಪ ಅಥವಾ ಸಲಾಡನ್ನು ಸಹ ಸೇರಿಸಿಕೊಂಡು ತಾವೆಲ್ಲ ತಿನ್ನಬಹುದು. ಇದೇ ರೀತಿಯಾಗಿ ಇನ್ನಷ್ಟು ಮಾಹಿತಿಗಾಗಿ ಮಿಸ್ ಮಾಡದೆ ನೋಡ್ತಾ ಇರಿ Ashwa Health. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ.